ಇವತ್ತು ನಾನು ಒಂದು ದುಃಖದ, ಒಂದು ಭೀಭತ್ಸ ಘಟನೆಯನ್ನು ನಿಮ್ಮ ಎದುರುಗಡೆ ಹಂಚ್ಕೋಬೇಕು ಅಂತ ನಿಂತ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಓದನ್ನು ಓದಬೇಕು ಅನ್ನುವಂಥವ್ರು, ಮಕ್ಕಳನ್ನು ಎತ್ತರೆತ್ತರಕ್ಕೆ ಬೆಳೆಸಬೇಕು ಅನ್ನುವಂಥವ್ರು ಎಲ್ಲರೂ ಕೂಡ ನೋಡಲೇಬೇಕಾದಂಥ ಕಥೆ ಇದು. ನಾನು ಬಹಳ ದುಃಖದಿಂದ ಈ ಕಥೆಯನ್ನು ನಿಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಕೋಲ್ಕತ್ತಾದ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ನಡೆದಿರುವಂಥ ಒಂದು ಘಟನೆ. ಆಕೆ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ, ಆಸ್ಪತ್ರೆಯಲ್ಲಿ ಆಕೆ ಕೆಲಸ ಮಾಡ್ತಿರ್ತಾಳೆ. 36 ಗಂಟೆಗಳ ಕೆಲಸ, 36 ಗಂಟೆಗಳ ಕೆಲಸ. ನೋಡಿ, ಸಾಮಾನ್ಯವಾಗಿ ಜೂನಿಯರ್ ಡಾಕ್ಟರ್ಗಳಿಗೆ ವಿಪರೀತವಾಗಿ ದುಡಿಸಿಕೊಳ್ಳಲಾಗುತ್ತೆ, ಒಂದು ಅನುಭವ ಕೂಡ ಬರುತ್ತೆ, ಪ್ರಶ್ನೆ ಬೇರೆ. ಸೀನಿಯರ್ ಡಾಕ್ಟರ್ಗಳಿಗೆ ಅಷ್ಟಿರಲ್ಲ, ಅವರು ರೌಂಡ್ಸಿಗೆ ಬರ್ತಾರೆ, ಏನಾದರೂ ಇಂಪಾರ್ಟೆಂಟ್ ಕೇಸ್ಗಳಿದ್ದಂಥ ಸಂದರ್ಭದಲ್ಲಿ ಬಂದು ಹೋಗ್ತಾರೆ. 36 ಗಂಟೆಗಳ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ರೆಸ್ಟ್ ತಗೊಳ್ಳಿಕ್ಕೂ ಕೂಡ ಒಂದಷ್ಟು ಅವಕಾಶ ಇರುತ್ತೆ. ಆಕೆ ಇನ್ನೇನು ರಾತ್ರಿ 11 ಆಗಿರುತ್ತೆ, ರೆಸ್ಟ್ಗೆ ಹೋಗಬೇಕು. ಅಷ್ಟೊತ್ತಿಗೆ ಆಕೆಯ ಜೊತೆಗೆ ಓದ್ತಿರುವಂಥವರೆಲ್ಲರೂ ಕೂಡ ಬರ್ತಾರೆ, ಎಲ್ಲರೂ ಜೊತೆ ಊಟ ಮಾಡ್ತಾರೆ. ಊಟ ಮಾಡಿ ಆಕೆ ಮಲಗಲಿಕ್ಕೆ ಹೋಗಬೇಕು. ಆವಾಗ ಅವ್ರ ಅಮ್ಮನಿಗೆ ಜ್ಞಾಪಕ ಆಗುತ್ತೆ. ಆಕೆ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಹೇಳ್ತಾಳೆ, ಇಲ್ಲೆಲ್ಲ ಕರೆಕ್ಟಾಗಿದೆ, ನಾನು ಊಟ ಆಯ್ತೀಗ, ಸ್ವಲ್ಪ ಹೊತ್ತು ಮಲಗಕ್ಕೆ ಹೋಗ್ತಾ ಇದ್ದೀನಿ ಅಂತ. ತಾಯಿ ಮಗಳು ಮಾತಾಡ್ತಾರೆ, ಎಲ್ಲ ಆಗುತ್ತೆ. ಆಕೆ ಮಲಗಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಡೆಯಬಾರದಂಥ ಒಂದು ಘಟನೆ ನಡೆದು ಹೋಗ್ಬಿಡುತ್ತೆ. ಇದು ಸೀನ್ ನಂಬರ್ 1. ನಾನು ಇದನ್ನು ಅಲ್ಲಿಗೆ ನಿಲ್ಲಿಸ್ತೀನಿ. ನಿಲ್ಲಿಸಿ ನಾನು ಇನ್ನೊಂದು ಘಟನೆಯನ್ನು ಹೇಳ್ತೀನಿ. ಇದಾದ ಮೇಲೆ ಬೆಳಗಿನ ಜಾವ ಒಂದು ಫೋನ್ ಬರುತ್ತೆ ಅವ್ರ ಮನೆಗೆ. ತಂದೆ ಫೋನ್ ರಿಸೀವ್ ಮಾಡ್ತಾರೆ. ಆಸ್ಪತ್ರೆಯ ವೈದ್ಯರೊಬ್ಬರು ಹೇಳ್ತಾರೆ, ನಿಮ್ಮ ಮಗಳಿಗೆ ಯಾಕೋ ಬಹಳ ಹುಷಾರಲ್ದಂಗೆ ಆಗ್ಬಿಟ್ಟಿದೆ, ನೀವು ತಕ್ಷಣಕ್ಕೆ ಬನ್ನಿ ಅಂತ. ತಂದೆ ತಾಯಿಗಳ ಜೀವ ತಣ್ಣಗಾಗ್ಬಿಡುತ್ತೆ. ಏನಪ್ಪ ಇದು ಘಟನೆ, ಇದು ಏನಾಗಿರಬಹುದು? ಯಾಕಂದರೆ ದೂರದಲ್ಲಿ ಓದ್ತಾ ಇದ್ದಾಳೆ ಮಗಳು, ದೊಡ್ಡ ಓದನ್ನು ಓದ್ತಾ ಇದ್ದಾಳೆ, ಬಡವರು ಬೇರೆ ನಾವು, ಏನಾಗಿದೆಯೋ ಏನೋ. ತರಾತೂರಿನಲ್ಲೂ ಅವರು ಬರ್ತಾರೆ. ಆದರೆ ಮನಸ್ಸು ತಡೆಯಲ್ಲ, ಪದೇ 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 ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಈ ಆಸ್ಪತ್ರೆಯವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಿಮ್ಮ ಮಗಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತ. ತಂದೆ ತಾಯಿಗಳ ಜಂಘಾಬಲವೇ ಉಡುಗಿ ಹೋಗಿಬಿಡುತ್ತೆ. ಏನಾಯಿತು ಅಂತ ಗೊತ್ತಾಗಲ್ಲ. ಹೆಂಗೋ ಬರ್ತಾರೆ ಆಸ್ಪತ್ರೆಗೆ. ಬಂದರೆ ಅವ್ರನ್ನ ಹಲವಾರು ಗಂಟೆಗಳ ಕಾಲ ಮಗಳನ್ನು ನೋಡೋಕೆ ಬಿಡಲ್ಲ ಇವರು, ನೋಡೋಕೆ ಅವಕಾಶ ಕೊಡಲ್ಲ. ಅದಾದ ಮೇಲೆ ತಂದೆಯನ್ನು ಒಳಗಡೆ ಬಿಡ್ತಾರೆ. ತಂದೆ ಒಳಗಡೆ ಹೋಗ್ತಾನೆ, ಆ ದೃಶ್ಯವನ್ನು ನೋಡ್ತಾನೆ. ಯಾವ ತಂದೆಗೂ ಕೂಡ ಜಗತ್ತಿನಲ್ಲಿ ಇಂಥ ಒಂದು ಸ್ಥಿತಿ ಬರಬಾರ್ದು, ಅಂಥ ದೃಶ್ಯಾವಳಿಗಳನ್ನು ನೋಡ್ಬಿಡ್ತಾನೆ. ಯಾಕಂದರೆ ಮಗಳ ಶವ ಬಿದ್ದಿರುತ್ತೆ, ಮಗಳ ಶವದ ಮೇಲೆ ಒಂದೇ ಒಂದು ಇಂಚು ಬಟ್ಟೆ ಕೂಡ ಇರಲ್ಲ. ಆತ ನೋಡ್ತಾನೆ, ಆಕೆಯ ಕಾಲುಗಳು ಹಿಂಗಿದ್ದಿದ್ದ ಕಾಲುಗಳು ಹಿಂಗಗಲಾಗಿರುತ್ತೆ. ಅಂದರೆ ಈ ಪೆಲ್ವಿಸ್ ಬೋನ್ ಇದೆಯಲ್ಲ, ಆ ಬೋನನ್ನೇ ಮುರಿದಿರ್ತಾರೆ. ಆಕೆಯ ದೇಹದ ತುಂಬ ಕಚ್ಚಿರುವ ಗುರುತುಗಳಿರ್ತವೆ. ಆಕೆಯ ದೇಹದ ತುಂಬ ಶೂ ಹಾಕ್ಕೊಂಡು ಓಡಾಡಿರುವಂಥ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ, ಆ ಶೂನ ಗುರುತುಗಳು ಕಾಣ್ತಾ ಇರ್ತವೆ ಆಕೆಯ ದೇಹದ ಮೇಲೆ. ಅಷ್ಟೇ ಅಲ್ಲ, ಆಕೆ ಹಾಕೊಂಡಂಥ ಕನ್ನಡಕ ಇದೆಯಲ್ಲ, ಆ ಕನ್ನಡಕದ ಚೂರುಗಳನ್ನು ಆಕೆಯ ಕಣ್ಣಿನ ಒಳಗಡೆಗೆ ತೂರಿಸಿರ್ತಾರೆ. ಮಗಳ ಈ ಸ್ಥಿತಿ ನೋಡಿ ಅಪ್ಪ ಕಂಗಾಲಾಗಿಬಿಡ್ತಾನೆ, ಇನ್ನೇನು ಎಚ್ಚರ ತಪ್ಪಿ ಬೀಳಬೇಕು ಅಂತ ಸ್ಥಿತಿ. ಇದೆಲ್ಲ ಆದಮೇಲೆ ಆಕೆಯನ್ನು ಮಾರ್ಚರಿಗೆ ಸಾಗಿಸಲಾಗುತ್ತೆ. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಕೂಡ ಶುರುವಾಗುತ್ತೆ. ಈಕೆಯ ಸಾವಿನ ಹಿಂದಿರುವಂಥವ್ರು ಯಾರು ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಈ ಸುದ್ದಿ ಹರಡುತ್ತೆ. ಎಲ್ಲರೂ ಕೂಡ ಪ್ರತಿಭಟನೆ ಬರ್ತಾರೆ. ಪ್ರತಿಭಟನೆ ಆಗ್ತಿರುವಂಥ ಸಂದರ್ಭದಲ್ಲಿ ಅವರು ನ್ಯಾಯ ಕೇಳೋಕ್ಕೋಸ್ಕರ ಪ್ರತಿಭಟನೆ ಮಾಡ್ತಿರ್ತಾರೆ. ಆದರೆ ಆಗಿದ್ದೇನು? ಇದ್ದಕ್ಕಿದ್ದ ಹಾಗೇನೇ ಸಾವಿರ ಸಂಖ್ಯೆಯಲ್ಲಿದ್ದಂಥ ಗೂಂಡಾಗಳು ನುಗ್ಗುತ್ತಾರೆ, ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಆಸ್ಪತ್ರೆಯ ಒಳಗಡೆ ಬರ್ತಾರೆ, ಆಸ್ಪತ್ರೆಯ ವಸ್ತುಗಳನ್ನೆಲ್ಲ ಚಲ್ಲಾಪಿಲ್ಲಿ ಮಾಡ್ತಾರೆ, ICUಗೆ ನುಗ್ಗುತ್ತಾರೆ, ಅಲ್ಲಿನ ಪ್ರತಿ ವಸ್ತುವನ್ನು ಕೂಡ ಒಡೆದು ಹಾಕ್ತಾರೆ. ಅಲ್ಲಿದ್ದಂಥ ಪೊಲೀಸರು ಏನೂ ಮಾಡದಿರುವಂಥ ಸ್ಥಿತಿ ತಲುಪಿಡ್ತಾರೆ. ಒಂದು ಮೂಲದ ಪ್ರಕಾರ ಪೊಲೀಸರಿಗೆ ರಕ್ಷಣೆ ಬೇಕಾಗಿರುತ್ತೆ ಗೂಂಡಾಗಳಿಂದ, ಅಂಥ ಸ್ಥಿತಿ ತಲುಪ್ತಾರೆ. ಆ ಗೂಂಡಾಗಳು ಸಿಕ್ಕವರ ಕೊರಳ ಪಟ್ಟಿ ಹಿಡಿದು ಕೇಳ್ತಿದ್ದಿದ್ದು ಒಂದೇ ಮಾತು, ಆಕೆ ಸತ್ತು ಬಿದ್ದಿದ್ಲಲ್ಲ ಆ ಜಾಗ ಎಲ್ಲಿದೆ ಅಂತ, ಆ ಜಾಗ ಬೇಕು ಅಂತ. ಯಾಕೆ ಬೇಕಿತ್ತು ಆ ಜಾಗ? ಇದೇ ಬರುವಂಥ ಪ್ರಶ್ನೆ. ಇದರ ಹಿಂದೆ ಏನೇನು ನಡೆದಿದೆ, ಯಾರ್ಯಾರಿದ್ದಾರೆ? ಪ್ರತಿಭಟನೆ ಮಾಡುವಂಥವ್ರನ್ನ ಗೂಂಡಾಗಳು ಬಂದು ಹೊಡಿತಾರೆ ಅಂತಂದರೆ, ಒಂದು ಸರ್ಕಾರಿ ಆಸ್ಪತ್ರೆಯ ಒಳಗಡೆಗೆ ನುಗ್ಗಿ ಎಲ್ಲವನ್ನು ಕೂಡ ಧ್ವಂಸ ಮಾಡ್ತಾರೆ ಅಂತಂತಂದರೆ, ಒಂದು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹೋಗಿರಬೇಕು ತಿಳ್ಕೊಳ್ಳಿ ನೀವು. ಇದರ ಹಿಂದಿರುವಂಥದ್ದು ಪಕ್ಕಾ ಷಡ್ಯಂತ್ರ. ಹಲವಾರು ಕಥೆಗಳಿವೆ, ಪುಂಖಾನುಪುಂಖವಾದ ಕಥೆಗಳಿವೆ. ಇಲ್ಲಿ ಡ್ರಗ್ಸ್ ರ್ಯಾಕೆಟ್ ಇತ್ತಿಲ್ಲಿ, ಸೆಕ್ಸ್ ರ್ಯಾಕೆಟ್ ಇತ್ತಿಲ್ಲಿ. ಆ ಹುಡುಗಿ ಒಂದ್ಸರಿ ಕೆಲವರಿಗೆ ವಾರ್ನ್ ಮಾಡಿದ್ಲು, ನೋಡಿ ನಾವೆಲ್ಲ ಬಡತನದ ಹಿನ್ನೆಲೆಯಿಂದ ಬಂದಿರುವಂಥವ್ರು, ನೀವು ಇದೇ ರೀತಿ ಮುಂದುವರಿಸಿದ್ರೆ ನಾನು ಇದನ್ನು ಎಲ್ರಿಗೂ ಹೇಳಬೇಕಾಗತ್ತೆ ಅಂತ ಆಕೆಯ ಮೇಲೆ ಕಣ್ಣಿಡಲಾಗಿತ್ತು. ಹೀಗಾಗಿನೇ ಬಹಳಷ್ಟು ಜನ ಸೇರಿಕೊಂಡು ಆಕೆಯ ಮೇಲೆ ಅತ್ಯಾಚಾರ ಮಾಡಿದರು, ಆಕೆಯನ್ನು ಕೊಂದರು. ಕೊಂದಾದ ಮೇಲೂ ಕೂಡ ಆಕೆಯ ಮೇಲಿನ ಅತ್ಯಾಚಾರ ಅನಾಚಾರ ನಿಲ್ಲಲಿಲ್ಲ. ಇದು ಘಟನೆ. ಈಗ ಹೇಳಿ, ನಾವು ಅದೆಷ್ಟು ಕನಸು ಕನವರಿಕೆಗಳನ್ನು ಇಟ್ಕೊಂಡು ನಮ್ಮ ಮಕ್ಕಳನ್ನು ಓದಿಸ್ಬೇಕು ಅಂತ. ಈ ಮೆಡಿಕಲ್ ಓದ್ತೀವಿ ಅಂತ ಹೋಗ್ತಾರಲ್ಲ, ಅವರೇನು ಕಡಿಮೆ ಅಧ್ಯಯನ ಮಾಡಬೇಕಾ, ಕಡಿಮೆ ಎಫರ್ಟ್ ಹಾಕಬೇಕಾ? ನೀಟ್ ಪಾಸ್ ಮಾಡಬೇಕು, ಸೀಟನ್ನು ಗಿಟ್ಟಿಸ್ಬೇಕು, 5-5 ವರ್ಷ ಹಗಲು ರಾತ್ರಿ ಓದಬೇಕು. 5 ವರ್ಷ ಆದಮೇಲೆ ಮತ್ತೆ 2 ವರ್ಷ ನೀವು ಸೀಟ್ ಗಿಟ್ಟಿಸ್ಬೇಕು, ಮತ್ತೆ ಓದಬೇಕು. ಕೆಲವೊಂದು ಸರಿ 5ರಿಂದ 7 ವರ್ಷಕ್ಕೆ ನಿಮ್ಮ ಕೋರ್ಸ್ ಮುಗಿಯುತ್ತೆ, ಕೆಲವು ಸಂದರ್ಭಗಳಲ್ಲಿ 5ರಿಂದ 9 ವರ್ಷದ ತನಕ ನಿಮಗೆ ಕೋರ್ಸ್ ಮುಗಿಯುತ್ತೆ. ಆಸ್ಪತ್ರೆಗಳಲ್ಲಿ ನೀವು 36 36 ಗಂಟೆಗಳ ಕಾಲ ಕೆಲಸ ಮಾಡಬೇಕು. ತಾನು ಕೆಲಸ ಮಾಡುವಂಥ ಆಸ್ಪತ್ರೆ, ತಾನು ಕೆಲಸ ಮಾಡುವಂಥ ಆಸ್ಪತ್ರೆಯಲ್ಲೇ ಆಕೆಗೆ ರಕ್ಷಣೆ ಸಿಗಲಿಲ್ಲ ಅಂತಂತಂದರೆ ಇನ್ನೆಲ್ಲಿ ಆಕೆಗೆ ರಕ್ಷಣೆ ಸಿಗ್ಲಿಕ್ಕೆ ಸಾಧ್ಯ?
ನಿಮಗೊಂದು ಸಂಗತಿ ಗೊತ್ತಿದೆ, ಇಡೀ ನಮ್ಮ ಸಮಾಜದಲ್ಲಿ 24 ಗಂಟೆ ತೆರೆದಿರುವಂಥ ಎರಡೇ ಸಂಸ್ಥೆಗಳು, ಎರಡೇ, ಒಂದು ಪೊಲೀಸ್ ಸ್ಟೇಷನ್, ಇನ್ನೊಂದು ಆಸ್ಪತ್ರೆ. ನೋಡಿ, ಇಬ್ಬಿಬ್ಬರು ಆ ಡಿಪಾರ್ಟ್ಮೆಂಟ್ಗಳು ಬೇರೆ ಇರ್ಬೋದು, ಕೆಲಸ ಒಂದೇನೇನೆ. ಕಷ್ಟದಲ್ಲಿದ್ದಂಥವ್ರನ್ನ, ಏನಾದರೂ ತೊಂದರೆಯಲ್ಲಿದ್ದಂಥವ್ರನ್ನ ಅವರ ರಕ್ಷಣೆಗೆ, ಅವರ ನೆರವಿಗೆ ಧಾವಿಸುವಂಥದ್ದು ಪೊಲೀಸರ ಕೆಲಸ. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಾರಲ್ಲ ಜನಗಳು, ಅಂಥವ್ರನ್ನ ರಕ್ಷಣೆ ಮಾಡುವಂಥದ್ದು ಡಾಕ್ಟರ್ಗಳ ಕೆಲಸ. ಹೀಗಾಗಿ 24x7 open ಆಗಿರುತ್ತೆ ಡೋರ್. ಈ ಹುಡುಗಿಯಲ್ಲಿ ಕೆಲಸ ಮಾಡ್ತಾ ಇದ್ಲು, ಅದೇನು ಕರ್ಮ ಮಾಡಿದ್ಲು, ಅದು ಯಾವ ಅವ್ಯವಸ್ಥೆಯ ವಿರುದ್ಧ ಆಕೆ ದನಿ ಎತ್ತಿದ್ಲು. ಇಲ್ಲಿ ಹಲವಾರು ಪ್ರಶ್ನೆಗಳಿವೆ, ಹಲವಾರು ಪ್ರಶ್ನೆಗಳು. ನೋಡಿ, ಒಬ್ಬ ಪ್ರಿನ್ಸಿಪಲ್, ಅವನ ಮೇಲೆ 26 ಕೇಸ್ಗಳಿರ್ತಾವೆ ಅವನ ಮೇಲೆ. ಅಂತಹ ವ್ಯಕ್ತಿ, ಅಂತಹ ಪ್ರಿನ್ಸಿಪಾಲ್ ಈ ಘಟನೆ ಆಗಿ 3 ದಿನಕ್ಕೆ ಅವನು ರಾಜೀನಾಮೆ ಕೊಡ್ತಾನೆ. ಬಹಳ ಆಶ್ಚರ್ಯಕರ ಸಂಗತಿ ಹೇಳ್ತೀನಿ ನಿಮಗೆ. ಕೂಗಳತೆಯ ದೂರದಲ್ಲಿರುವಂಥ ಇನ್ನೊಂದು ದೊಡ್ಡ ಕಾಲೇಜಿಗೆ ಅವನ್ನ ಪ್ರಿನ್ಸಿಪಾಲ್ ಮಾಡಿ ಸರ್ಕಾರ ನೇಮಕ ಹೊರಡಿಸುತ್ತೆ. ಇದರ ಹಿಂದಿರುವಂಥವ್ರು ಯಾರು? ಆಕೆಯನ್ನು ಆ ಪರಿ ಹೊಡಿತಾರಲ್ಲ, ಆ ಪರಿ ಆಕೆಯ ಮೂಳೆಯನ್ನು ಮುರಿತಾರಲ್ಲ, ಆಕೆಯ ಮರ್ಮಾಂಗ ನೋಡಿದಂಥ ಸಂದರ್ಭದಲ್ಲಿ ವೀರ್ಯ ಪತ್ತೆಯಾಗುತ್ತೆ. ಅದು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇರುತ್ತೆ, ಈಕೆಯ ಮೇಲೆ ಅನಾಚಾರ ಯಾವ ಮಟ್ಟಕ್ಕಾಗಿದೆ ಅಂತಂದರೆ ಬಹಳಷ್ಟು ಜನ ಸೇರಿಕೊಂಡೇ ಈಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅಂತ. ಇನ್ನೊಂದು ಘಟನೆ, ನಮಗೆ ನ್ಯಾಯ ಕೊಡಿ ಅಂತ ವಿದ್ಯಾರ್ಥಿಗಳ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ನುಗ್ಗದಂಥ ಗೂಂಡಾಗಳು ಯಾರು? ಬಂಗಾಳದ ಪೊಲೀಸರು ಹೇಳ್ತಾರೆ 100ರ ಸಂಖ್ಯೆ ಇತ್ತು ಆ ಗೂಂಡ, ಆದರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದರು ಗೂಂಡಾಗಳು. ಯಾಕೆ ಬಂದರು ಗೂಂಡಾಗಳು? ಯಾಕೆ ನುಗ್ಗಿದ್ರು ಆಸ್ಪತ್ರೆಯನ್ನ? ಯಾಕೆ ಧ್ವಂಸ ಮಾಡಿದ್ರು? ಅಲ್ಲಿ ಸ್ಥಿತಿಗತಿಗಳನ್ನೆಲ್ಲವನ್ನೂ ಕೂಡ ಯಾವ ರೀತಿ ಅಧ್ವಾನ ಮಾಡಿಬಿಟ್ರು? ಯಾವ ಕಾರಣದಿಂದ? ಕಾರಣ ತುಂಬ ಸ್ಪಷ್ಟ. ಇಲ್ಲಿ ಈ ಅತ್ಯಾಚಾರ ಅನಾಚಾರ ಮಾಡಿದಾರಲ್ಲ, ಅದರ ಹಿಂದೆ ದೊಡ್ಡ ದೊಡ್ಡವರ ಮಕ್ಕಳ ಪಾತ್ರ ಇದೆ. ಹಿಂಗಾಗಿ ಏನು ಅಂತಂದ್ರೆ ಇಡೀ ಸಾಕ್ಷ್ಯಗಳನ್ನು ನಾಶ ಮಾಡಬೇಕಾಗಿತ್ತು. ಆ ಗೂಂಡಾಗಳು ಒಳಗಡೆ ನುಗ್ಗಿ ಕೇಳ್ತಿದ್ದಿದ್ದು ಒಂದೇನೆ, ಆ ಸ್ಥಳ ಯಾವುದು, ಆಕೆ ಬಿದ್ದಂಥ ಸ್ಥಳ ಯಾವುದು, ಅದೊಂದನ್ನೇ ಕೇಳ್ತಾ ಇದ್ದಿದ್ದು. ಕಾರಣ ಏನು ಹೇಳಿ? ಅಲ್ಲಿನ ಸಾಕ್ಷ್ಯಗಳನ್ನು ನಾಶ ಮಾಡಬೇಕಾಗಿತ್ತು ಅವರು. ನಿಮಗೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಹೇಳ್ತೀನಿ. ಆಕೆ ಬಿದ್ದಂಥ ಸ್ಥಳದಲ್ಲಿದ್ದಂಥ ಇನ್ನೊಂದು ರೂಮು, ಮಾರನೇ ದಿವಸ ಕೆಡವಲಿಕ್ಕೆ ಶುರು ಮಾಡ್ತಾರೆ. ವಿಪರೀತ ಪ್ರಮಾಣದಲ್ಲಿ ಧೂಳೇಳುತ್ತೆ. ಯಾಕೆ ಅಂತಂದ್ರೆ ನಾವು ರಿನೋವೇಷನ್ ಮಾಡ್ತೀವಿ ಅಂತ. ಧೂಳು ಸಂಪೂರ್ಣವಾಗಿ ಆವರಿಸ್ಕೋಬೇಕು. ಅಲ್ಲಿದ್ದಂಥ ಯಾವ ಫಿಂಗರ್ ಪ್ರಿಂಟ್ ಆಗಲಿ, ಯಾವುದೇ ಸಂಗತಿಗಳು, ಯಾವುದೇ ಸಾಕ್ಷ್ಯಗಳು ಸಿಗಬಾರದು, ಅದು ನಾಶ ಆಗಬೇಕು ಅನ್ನುವಂಥದ್ದು ಅವ್ರ ಉದ್ದೇಶ ಆಗಿತ್ತು. ಎಂಥ ಸ್ಥಿತಿ ನೋಡಿ. ಆ ರಾಜ್ಯದ ಮುಖ್ಯಮಂತ್ರಿ ಒಂದು ಹೆಣ್ಣು.
ಒಂದು ಹೆಣ್ಣು ಆ ರಾಜ್ಯದ ಮುಖ್ಯಮಂತ್ರಿ, ಆಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಲ್ಲ ಸಲ್ಲದ ನಾಟಕ ಆಡ್ತಾಳೆ ಒಬ್ಬ ಮುಖ್ಯಮಂತ್ರಿ. ಇದಕ್ಕಿಂತ ಅವಮಾನಕರ ಸಂಗತಿ ಇನ್ನೊಂದಿದೆಯಾ? ಆಕೆ ಪ್ರತಿಭಟನೆ ಮಾಡ್ತಾರಂತೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ. ಯಾರು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಿ? ನೀವೇನು ವಿರೋಧ ಪಕ್ಷದ ನಾಯಕಿನ? ನೀನು ವಿರೋಧ ಪಕ್ಷದ ನಾಯಕಿನ? ರಾಜ್ಯದ ಮುಖ್ಯಮಂತ್ರಿ ಪ್ರತಿಭಟನೆ ಮಾಡೋದು, CBI ಹೇಳೋದು, ಬಹಳ ಬೇಗನೆ ನೀವು ಅದರ ಎಲ್ಲ ವಿವರಗಳನ್ನು ನೀವು ಕೊಟ್ಟುಬಿಡಿ, ನೀವು ಈ ಕೇಸನ್ನು ಕ್ಲೋಸ್ ಮಾಡಿಬಿಡಿ, ಸಂಬಂಧಪಟ್ಟಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತ. ಇದಕ್ಕಿಂತ ನಾಚಿಗೇಡಿನ ಸಂಗತಿ ಇನ್ನೊಂದಿದೆಯಾ? ಇದಕ್ಕಿಂತ ನಾಚಿಗೇಡಿನ ಸಂಗತಿ ಯಾವ ಕಾರಣದಿಂದ ನಮ್ಮ ಮಕ್ಕಳುಗಳನ್ನು ಓದಲಿಕ್ಕೆ ಅಂತ ನಾವು ದೂರ ದೂರಿ ಕಳಿಸ್ಬೇಕು? ಯಾವ್ಯಾವ ಕಾರಣದಿಂದ ನಾವು ನಮ್ಮ ಮಕ್ಕಳುಗಳಿಗೆ ಸಾಲ ಸೋಲ ಮಾಡಿ ಓದಕ್ಕೆ ಕಳಿಸ್ಬೇಕು? ಈ ರೀತಿ ಸಾಯ್ಬೇಕು ಅಂತನ? ಎಷ್ಟರ ಮಟ್ಟಿಗೆ ಡಾಕ್ಟರ್ಗಳು ಸುಲಭದ ತುತ್ತು ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ಅಂದರೆ ಒಂದು ಆಸ್ಪತ್ರೆಯಲ್ಲಿ, ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಯಾವ ಸಂದರ್ಭದಲ್ಲಿ ಬೇಕಾದರೂ ಜನ ನುಗ್ಗಬಹುದಾ, ಹೊಡಿಬೋದಾ, ಬಡಿಬೋದಾ, ಅತ್ಯಾಚಾರ ಅನಾಚಾರಗಳನ್ನು ಮಾಡಬಹುದಾ? ಒಂದು ವ್ಯವಸ್ಥೆ ಬಾಯಿ ಮುಚ್ಕೊಂಡು ಸುಮ್ಮನಿರುತ್ತಾ? ಸಂಬಂಧಪಟ್ಟಂಥ ಪ್ರಿನ್ಸಿಪಲ್ನ ಮನೆ ಕಳಿಸೋದ್ರ ಬದಲಿ ನೀವು ಇನ್ನೊಂದು ಕಾಲೇಜಿಗೆ ಕಳಿಸ್ತೀರಾ? ನೀವೇ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತೀರಾ? ಇದಕ್ಕಿಂತ ನಾಚಿಗೇಡಿನ ಸಂಗತಿ ಇನ್ನೊಂದಿದೆಯಾ? ಇದು ನಿರ್ಭಯ ಪ್ರಕರಣ ಆಯ್ತಲ್ಲ, ಆ ಪ್ರಕರಣವನ್ನು ಮೀರಿಸಿದಂಥ ಪ್ರಕರಣ. ಇದರ ಹಿಂದೆ ದೊಡ್ಡ ದೊಡ್ಡ ಜನಗಳಿದ್ದಾರೆ, ದೊಡ್ಡ ದೊಡ್ಡ ಜನಗಳ ಮಕ್ಕಳುಗಳಿದ್ದಾರೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೀಗಾಗಿನೇ ಡಾಕ್ಟರ್ಗಳೆಲ್ಲರೂ ಕೂಡ ದನಿ ಎತ್ತುತ್ತಾ ಇದ್ದಾರೆ. ಡಾಕ್ಟರ್ಗಳು, ನರ್ಸ್ಗಳು, ವೈದ್ಯಕೀಯ ಸಿಬ್ಬಂದಿ ಎಲ್ಲರೂ ಕೂಡ ದೇಶಾದ್ಯಂತ ಎತ್ತಬೇಕು, ಘಟನೆಯನ್ನು ಖಂಡಿಸಬೇಕು. ಇವತ್ತು ಇವಳಿಗಾಗಿರುವಂಥದ್ದು ನಾಳೆ ಇನ್ಯಾರಿಗೂ ಆಗಬಹುದು. ಇದನ್ನು ಸರಿ ಮಾಡಲಿಲ್ಲ ಅಂತಂತಂದರೆ ಸಾಧ್ಯವೇ ಇಲ್ಲ. ಹಲವಾರು ಬೇಡಿಕೆಗಳನ್ನಿಟ್ಟು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. 36, 36 ಗಂಟೆ ಕೆಲಸ ಮಾಡುವಂಥದ್ದು ಇದೆಯಲ್ಲ, ಅದಾಗಿರ್ಬೋದು. ಈ ರೀತಿ ಡಾಕ್ಟರ್ಗಳಿಗೆ ನುಗ್ಗಿ ಹೊಡೆಯುವಂಥದ್ದು. ಡಾಕ್ಟರ್ಗಳು ಬಿಡಿ ಸುಲಭದ ತುತ್ತು, ಯಾರು ಹೋಗಿ ಬೇಕಾದರೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಬಾರಿಸ್ಬೋದು. ನಮ್ಮ ಸ್ಟ್ರೆಸ್ಸು, ನಮ್ಮ ಆಂಗ್ಸೈಟಿ, ನಮ್ಮ ಕೋಪ ತಾಪ ಎಲ್ಲವನ್ನು ಕೂಡ ಡಾಕ್ಟರ್ಗಳ ಮೇಲೆ ಹಾಕಬಹುದು. ಹೆಚ್ಚು ಕಡಿಮೆ ಆದರೆ ಅವರ ಮೇಲೆ ಅತ್ಯಾಚಾರ ಅನಾಚಾರಗಳನ್ನು ಕೂಡ ಮಾಡಬಹುದು. ಈ ಘಟನೆ ಇದನ್ನು ಸಾರಿ ಸಾರಿ ಹೇಳ್ತಾ ಇದೆ. ಈಗ ಹಲವಾರು ಬೇಡಿಕೆಗಳನ್ನಿಟ್ಟು ಎಲ್ಲರೂ ಕೂಡ ಬೀದಿಗೆ ಬರ್ತಾ ಇದ್ದಾರೆ. ಇಡೀ ದೇಶಾದ್ಯಂತ ಪ್ರತಿಭಟನೆ. ಮನುಷ್ಯತ್ವ ಇರುವಂಥವರು, ನಾವು ನಾಗರಿಕರು ಅಂತ ಅನಿಸಿಕೊಳ್ಳುವಂಥವರು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು.
TV9 ಕೂಡ ಇವರ ಜೊತೆಗೆ ನಿಲ್ಲುತ್ತೆ. ಸಂಬಂಧಪಟ್ಟಂಥವ್ರಿಗೆ ಶಿಕ್ಷೆ ಆಗೋ ತನಕ ನಾವು ಕೂಡ ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಜೊತೆಗೆ ನಿಲ್ತೀವಿ. ಇದು ನಿಜಕ್ಕೂ ಏನು ಅಂದರೆ ಈ ಸಮಾಜವನ್ನು ಬಡದೆಬ್ಬಿಸುವಂಥ ಘಟನೆ ಇದು. ಈ ರೀತಿ ಘಟನಾವಳಿಗಳಿದೆಯಲ್ಲ, ಇದು ಸಮಾಜಕ್ಕೆ ಶೋಭೆ ತರುವಂಥ ಘಟನಾವಳಿಗಳಲ್ಲ. ದಯವಿಟ್ಟು ಇದೆಲ್ಲದರ ಬಗ್ಗೆ ನಾವು ನೀವು ಚಿಂತನೆ ಮಾಡಬೇಕು. ಮಕ್ಕಳನ್ನು ಬೆಳೆಸುವಂಥ ರೀತಿ ಹೇಗೆ ಅನ್ನೋದರ ಪಾಠ ಕೂಡ ಇದರಲ್ಲಿದೆ. ಹೆಣ್ಣು ಅಂದರೆ ಆಕೆನ ಹೇಗೆ ಬೇಕಾದರೂ ನಡೆಸ್ಕೋಬಹುದು, ಯಾವುದೇ ರೀತಿ ಅನಾಚಾರ ಮಾಡಬಹುದು ಅನ್ನುವಂಥ ಮನೋಭಾವನೆ ಬಂದುಬಿಟ್ರೆ ಏನಾಗುತ್ತೆ ಅನ್ಲಿಕ್ಕೆ, ಆಮೇಲೆ ಉಳ್ಳವರು ಏನು ಮಾಡಿ ಬೇಕಾದರೂ ಕೂಡ ನಾವು ಅರಗಿಸ್ಕೋತೀವಿ, ಕಾನೂನನ್ನು ಬೇಕಾದ್ರೂ ಕೊಂಡ್ಕೊಂಡ್ಬಿಡ್ತೀವಿ ಅನ್ನುವಂಥ ಮನೋಭಾವನೆ ಇದೆಯಲ್ಲ, ಅದಕ್ಕೆ ಇದು ಉತ್ತರ ಆಗಬೇಕು. ಈಗಾಗಲೇ ಹೈಕೋರ್ಟ್ ತಪರಾಕಿ ಕೊಟ್ಟಿದೆ, ನಿಮ್ಮ ಯೋಗ್ಯತೆ ಏನು ಅಂತ ತೋರಿಸುತ್ತೆ ಅಂತ ಹೇಳಿದೆ ಹೈಕೋರ್ಟ್. ಒಂದು ಹೆಣ್ಣಿಗೆ ರಕ್ಷಣೆ ಇಲ್ಲ ಅಂದರೆ, ಒಂದು ಆಸ್ಪತ್ರೆಯಲ್ಲಿ ರಕ್ಷಣೆ ಇಲ್ಲ ಅಂತಂದರೆ ನೀವೇನು ಮಾಡ್ತಾ ಇದ್ರಿ, ಕತ್ತೆ ಕಾಯ್ತಾ ಇದ್ರ ಅಂತ ಕೇಳಿದೆ ಹೈಕೋರ್ಟ್. ಈ ಘಟನೆ ಇಲ್ಲಿಗೆ ಎಂಡ್ ಆಗಬಾರ್ದು. ನಾವೇನು ಬೇಕಾದರೂ ಮಾಡಿ ಅರಗಿಸ್ಕೋತೀವಿ ಅನ್ನುವಂಥ ಸಂದೇಶ ರವಾನೆ ಆಗಬಾರ್ದು. ಆಕೆಗೆ ನ್ಯಾಯ ಸಿಗಬೇಕು, ಆಕೆಯ ಸಾವಿಗೆ ನ್ಯಾಯ ಸಿಗಬೇಕು. ಮುಂದೆಂದೂ ಕೂಡ ನಮ್ಮ ಈ ನಾಗರಿಕ ಸಮಾಜದಲ್ಲಿ ಇಂಥ ಘಟನಾವಳಿಗಳಾಗಬಾರ್ದು. ಅಲ್ಲಿ ತನಕ ನಮ್ಮ ಹೋರಾಟ ನಿರಂತರವಾಗಿ ಇರಬೇಕು.